ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ.
ಅರ್ಜುನ ವಿಷಾದ ಯೋಗ, ಅಧ್ಯಾಯ 1, ಶ್ಲೋಕ 3. ಪಾಶೈತಂ ಪಾಂಡುಪುತ್ರನಾಂ ಆಚಾರ್ಯಂ ಮಹಿತಂ ಚಮುಂ ಯುದ್ಧಂ ದ್ರುಪದ ಪುತ್ರೇನ ತವ ಶಿಷ್ಯೇನ ಧಿಮತ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಓ ಆಚಾರ್ಯರೇ, ಇಲ್ಲಿ ನೋಡಿ, ಪಾಂಡವರ ಈ ಮಹಾಸೇನೆ ನಿಮ್ಮ ಜ್ಞಾನಿ ಶಿಷ್ಯನಾದ ದ್ರುಪದರ ಪುತ್ರನು ಇದನ್ನು ಯುದ್ಧಕ್ಕಾಗಿ ಅಚ್ಚುಕಟ್ಟಾಗಿ ಸಿದ್ಧಪಡಿಸಿದ್ದಾನೆ ಎಂದು. ಇದರಿಂದ ಇರುವ ಆಧ್ಯಾತ್ಮಿಕ ಚಿಂತನೆ ನೋಡುವುದಾದರೆ, ಈ ಶ್ಲೋಕ ಒಂದು ಯುದ್ಧ ತಂತ್ರದ ನೋಟ ಥರ ಕಾಣಿಸಿದ್ರೂ ದುರ್ಯೋಧನನ ಮಾತುಗಳಲ್ಲಿ ಆಳವಾದ ರೂಪಾತ್ಮಕ ಅರ್ಥವಿದೆ. ದುರ್ಯೋಧನನು ಇಲ್ಲಿ ಸೂಚಿಸುತ್ತಿರುವುದು ದೃಷ್ಟದ್ಯುಮ್ನ, ಅಂದರೆ ಪಾಂಡವರ ಸೇನೆಯ ಸೇನಾಧಿಪತಿ, ಬೇರೆ ಯಾರೂ ಅಲ್ಲ, ದ್ರೋಣಾಚಾರ್ಯರ ಸ್ವಂತ ಶಿಷ್ಯನೇ ಎಂದು. ಇದು ಒಂಥರ ಯಾವ ಥರ ಅಂತಂದರೆ ಸೂಕ್ಷ್ಮ ಮನೋವೈಜ್ಞಾನಿಕ ಆಟ ಅಂತಲೂ ಕರಿಬೋದು, ಸೈಕಾಲಜಿಕಲ್ ಗೇಮ್. ಅಂದರೆ ದ್ರೋಣರ ಹೃದಯದಲ್ಲಿ ಸಂದೇಹ, ಅಪರಾಧ ಭಾವನೆ ಅಥವಾ ಒಳ್ಳೆ ಸಂಘರ್ಷವನ್ನು ಹುಟ್ಟಿಸಲು ಮಾಡಿದ ಪ್ರಯತ್ನ. ಅದರ ಅಂತರಂಗ ಸಂದೇಶ ಹೀಗಿದೆ, ಏನೆಂದರೆ ನಿಮ್ಮ ಸ್ವಂತ ಶಿಷ್ಯನೇ ಈಗ ನಿಮ್ಮ ವಿರುದ್ಧ ಸೇನೆಯನ್ನು ಮುನ್ನಡೆಸುತ್ತಿದ್ದಾನೆ. ಇದರ ಮೂಲಕ ನಾವೇನು ಕಲಿಬೋದು ಅಥವಾ ಇದು ನಮಗೆ ಏನು ತೋರಿಸುತ್ತದೆ ಅಂದರೆ, ದುರ್ಯೋಧನ ಅಥವಾ ಅಹಂಕಾರ ಯಾವಾಗಲೂ ವಿಭಜನೆ ಹುಡುಕುತ್ತದೆ, ನಿಷ್ಠೆ ಬೇಡುತ್ತದೆ ಮತ್ತು ಭಾವನಾತ್ಮಕ ಬಲೆಗೆ ಕರೆ ಹಿಡಿಯುತ್ತದೆ. ದೃಷ್ಟದ್ಯುಮ್ನ ಇವನು ವಿಧಿಯ ಪುತ್ರ ಅಂತಲೇ ಕರಿಬೋದು, the son of destiny. ದೃಷ್ಟದ್ಯುಮ್ನನು ಒಂದು ದೈವಿಕ ಉದ್ದೇಶಕ್ಕಾಗಿ ಹುಟ್ಟಿದವನು. ಆ ಉದ್ದೇಶ ಬಂದು ದ್ರೋಣಾಚಾರ್ಯರನ್ನು ಸೋಲಿಸುವುದು. ಆದರೆ ಅವನೇ ದ್ರೋಣರ ಶಿಷ್ಯ. ಈ ವಿರೋಧಾಭಾಸವು ಒಂದು ಮಹತ್ಕರ ಸಂದೇಶ ನೀಡುತ್ತದೆ. ಏನೆಂದರೆ ಸತ್ಯ ಮತ್ತು ಧರ್ಮಗಳು ಕೆಲವೊಮ್ಮೆ ಸಂಘರ್ಷ ಮತ್ತು ಕರ್ಮದಿಂದಲೇ ಉದಯಿಸುತ್ತವೆ ಎಂದು. ಮತ್ತು ದ್ರೋಣರ ನೋಡ್ತೀರಾ ಅಂತಂದರೆ ಇವರಿಗೆ ನಡೀತಿರೋದು ಬಂದು ನಿಜವಾದ ಗುರುವಿನ ಪರೀಕ್ಷೆ. ಶಿಷ್ಯನು ಧರ್ಮದ ಪರವಾಗಿ ನಿಂತಾಗ ಅದು ಗುರುವಿನ ಸ್ನೇಹಿತರ ವಿರುದ್ಧವಾದರೂ ಗುರು ಹೇಗೆ ಪ್ರತಿಕ್ರಿಯಿಸುತ್ತಾನೆ? ಈ ಶ್ಲೋಕವು ಒಂದು ಆಳವಾದ ಪ್ರಶ್ನೆ ಎತ್ತುತ್ತದೆ. ಏನೆಂದರೆ ಭಾವ್ಯಾತ್ಮಕ ನಿಷ್ಠೆ ಮುಖ್ಯವೇ ಅಥವಾ ನೈತಿಕ ಸತ್ಯವೇ ಮುಖ್ಯವೇ ಎಂದು. ಆಧ್ಯಾತ್ಮಿಕ ಸಂದೇಶ ನೋಡ್ತೀರಾ ಅಂತಂದರೆ, ಜೀವನದಲ್ಲಿ ಕೆಲವೊಮ್ಮೆ ನಮಗೆ ದಾರಿ ತೋರಿಸಿದವರು ಗುರುಗಳು, ಮಾರ್ಗದರ್ಶಕರು ನಮ್ಮ ಬೆಳವಣಿಗೆಯ ಪಥದಲ್ಲಿ ಎದುರಾಳಿಗಳಂತೆ ಕಾಣಬಹುದು. ಇದು ಕರ್ಮ ಅಥವಾ ದೃಷ್ಟಿಕೋನದ ವ್ಯತ್ಯಾಸದಿಂದ ಸಂಭವಿಸುತ್ತದೆ. ನಿನಗೆ ವಿದ್ಯೆಯನ್ನು ಹೇಳಿಕೊಟ್ಟವರು ಯಾವಾಗಲೂ ನಿನ್ನೊಂದಿಗೆ ನಿಲ್ಲುವುದಿಲ್ಲ. ಆದರೂ ನೀನು ಸತ್ಯದ ಪರವಾಗಿ ನಿಲ್ಲಬೇಕು. ಈ ಶ್ಲೋಕ ನಮಗೆ ನೆನಪಿಸುತ್ತದೆ, ಧರ್ಮವೆಂದರೆ ಎಲ್ಲರನ್ನೂ ಖುಷಿಪಡಿಸುವುದಲ್ಲ, ಅದು ಸತ್ಯದ ಜೊತೆಗೆ ದೃಢವಾಗಿ ನಿಲ್ಲುವುದಾಗಿದೆ.